ನೋಡಿ, ನಾವು ತುಂಬ ವಿಡಿಯೋಗಳೆಲ್ಲ ಮಾಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಎಂತೆಂಥ ಪವರ್ಫುಲ್ ದೇವಸ್ಥಾನಗಳು ನೋಡಿರ್ತೀರ, ಆದರೆ ಈ ಥರ ಪವರ್ಫುಲ್ ದೇವಸ್ಥಾನ ನೀವು ನೋಡೋಕೆ ಸಾಧ್ಯನೇ ಇಲ್ಲ.
ಹೇಳಮ್ಮ ತುಳಸಿ ಕೋಮಲವೇಣಿ ನೀಲವರ್ಣನಾರಾಣಿ ನಿತ್ಯ ಕಲ್ಯಾಣಿ.
ಒಬ್ಬಾಕಿಗೆ ಮ್ಯಾರೇಜ್ ಪ್ರಾಬ್ಲಮ್ ಇತ್ತು, ಆಕೆಗೆ ಇವಾಗ ಫಿಕ್ಸ್ ಆಗಿದೆ.
ಉತ್ತರ ಕರ್ನಾಟಕದ ಜನ ಎಲ್ಲೇ ಇರಿ, ಹೆಂಗೆ ಇರಿ, ಇಲ್ಲಿ ಬಂದ ಕೂಡಲೇ ನಿಮ್ಮ ಎಲ್ಲ ಸಮಸ್ಯೆಯನ್ನು ಬಗೆಹರಿತಾವೆ.
ನಿಜವಾಗ್ಲೂ ನಾನಿಲ್ಲಿ ಬಂದು ಬಂದಮೇಲೆ ನಾನು ಏನು ಬೇಡ್ಕೊಂಡಿದ್ದೇನೆ ಅದೆಲ್ಲ ನಿಜ ಆಗಿದೆ. ದೇವಲೋಕದಲ್ಲೇ ಇದ್ದೀವಿ ಅನ್ನೋದು ನಮ್ಗೆ ಫೀಲ್ ಆಗುತ್ತೆ.
ಆಗಿನ ಕಾಲದಲ್ಲಿ ರಾಜರು ಒಂದೇ ದಿನದಲ್ಲಿ ಗುಡಿ ಕಟ್ತಿದ್ರಂತೆ. ಇವಾಗ ಅಂದ್ರೆ ಈಗ ನಾವು ಮರ್ಕುಂಬಿಯಲ್ಲಿ ಈ ಒಂದು ಜನಜಾತ್ರೆ ನೋಡ್ತಾ ಇದ್ರೆ ಕೇವಲ ಏಳೇ ದಿನಕ್ಕೆ ಈ ಒಂದು ಅದ್ಭುತವಾದ ಗುಡಿಯನ್ನ ಕಟ್ಟಿದ್ದಾರೆ.
ಎಂಟು ದಿನಗಳು ಇಂಥದ್ದೊಂದು ದೇವಸ್ಥಾನ ರೆಡಿ ಆಗೈತೆ ಅಂತಂದ್ರೆ ಇದು ಒಂಥರ ನಂಬಕ್ಕಾಗ್ಲಂಥ ವಿಷಯ.
ನನ್ನ ಹಸ್ಬೆಂಡ್ ನಂಗೆ ಇಲ್ಲಿ ಕಳಿಸ್ಲಿಕ್ಕೆ ಒಪ್ತಿರ್ಲಿಲ್ಲ. ನಾನು ಏನು ಮಾಡಿದೆ, ಮನೇಲಿ ನನಗೆ ಕಳಿಸ್ಲಿಲ್ಲ ನನ್ನ ಹಸ್ಬೆಂಡ್ ಅಂತ ಅಂದ್ಕೊಂಡು ಅಳ್ಕೊಂಡು ಕುಂತಿದ್ದೆ. ಆವಾಗ ನಮ್ಮ ನಾನು ಚಾಮುಂಡಿಗೆ ಬೇಡ್ಕೊಂಡೆ, ಕಳಿಸ್ರಿ ನೀವು, ನೀವು ನೀನೇ ಕರೆಸ್ಕೊ, ನನಗೆ ಹೆಂಗೆ ಕರೆಸ್ಕೋತಿ ಅಂದ್ಕೊಟ್ಲೆ. ಈಗೀಗ ನಮ್ಮ ಯಜಮಾನ್ರು ನಮ್ಮ ನನಗೆ ಕಳಿಸ್ತಾ ಇದ್ದಾರೆ. ಆ ಥರ ಪವರ್ಫುಲ್, ನನಗೆ ನಿಜವಾಗ್ಲೂ ಬಿಲೀವ್ ಮಾಡೋಕ್ಕಾಗ್ತಿಲ್ಲ. ಎಲ್ಲರೂ ಬನ್ನಿ, ನಿಮ್ಮ ಮನೆ ಪರಿಸ್ಥಿತಿ ಎಲ್ಲ ಬಗೆಹರಿಯುತ್ತೆ, ಚಾಮುಂಡೇಶ್ವರಿ ನಿಮಗೆಲ್ಲ ಆಶೀರ್ವಾದ ಮಾಡ್ತಾಳೆ ಅನ್ನೋದು ನಾನು ಎಲ್ರಿಗೂ ಹೇಳಿದ್ದೀನಿ, ಹೇಳ್ತಿರ್ತೀನಿ.
ನನಗೆ ಅಮೌಂಟ್ದ ನನ್ನ ಕೆಲಸ ಆಗತ್ತಿರ್ಕಿಲ್ಲ. ನಾನು ಎನ್ ಜಿ ಒದಾಗ ವರ್ಕ್ ಮಾಡ್ತೀನಿ, ಬಟ್ ನಂಗೆ ಸ್ಯಾಲ್ರಿದು ಸಮಸ್ಯೆ ಇತ್ತು, ಬಟ್ ಕ್ಯೂರ್ ಆಗಿದೆ ರೀ ಇವಾಗ. ಇದು ಆರ್ಥಿಕ ಸಮಸ್ಯೆ, ರೊಕ್ಕದ ಸಮಸ್ಯೆ ಮತ್ತು ಸ್ಕೂಲ್ ಹುಡುಗರ್ದು ವಿದ್ಯಾ ಅಭ್ಯಾಸ ಸಮಸ್ಯೆಗೆ ಇದು ಬೆಲ್ಲದ ಸೇವೆ. ಮತ್ತು ದೃಷ್ಟಿದೋಷ ಇದ್ದಿದ್ದು ಉಪ್ಪಿನ ಸೇವೆ, ಅದು ಮೂರು ದಿವ್ಸ ಮಾಡೋದು, ಇದು ಬೆಲ್ಲದ ಐದು ದಿವ್ಸ ಮಾಡೋದು, ಅಕ್ಕಿದು ಒಂಬತ್ತು ದಿವ್ಸ ಮಾಡೋದು. ನಮ್ಮದೆಲ್ಲ ಸಮಸ್ಯೆ ಬಗೆಹರಿತಂದ್ರೆ ನಾವು ಬಂದು ಉಡಿ ತುಂಬೋದು.
ಎಲ್ಲೆಲ್ಲಿಂದ ಜನ ಬರತ್ತಾರ, ತಮ್ಮ ಹರಕೆಯನ್ನು ಕಟ್ಕೊಂಡು ಇಲ್ಲಿ ಬಂದು ಎಲ್ಲರ ಹರಕೆ ತೀರಿಸ್ಕೊಳತ್ತಾರ. ಅದಕ್ಕಾಗಿ ಅಂಥ ದೇವಿ ಒಂದು ಗೀತೆಯನ್ನು ಹಾಡ್ಬೇಕಂತೇಳಿ ಆಗಲೇ ನಾವು ಮನಸ್ಸಿನಲ್ಲಿ ಅಂದ್ಕೊಂಡು ಆ ಹಾಡು ರೆಡಿ ಮಾಡೇನಿ. ಇಲ್ಲಿ ಬೇಡ್ಕೊಂಡು ನೌಕರಿ ಹತ್ಯಾರ. ಮದ್ವೆ ಆಗಲ್ದವ್ರು ಎಷ್ಟೊಂದು ಜನ ಮದ್ವೆ ಆಗಿದಾರ.
ನಂಬಿಕೆ ಹೆಂಗೈತಂದ್ರೆ ಇಲ್ಲಿ ಜನರ ನಂಬಿಕೆ, ಇಲ್ಲಿ ಏನೇ ಬಂದು ಆದ್ರೂ ಆಕೈತಂತ ನಂಬಿಕೆ ಇಟ್ಕೊಂಡು ಬರತ್ತಾರ. ಆಮೇಲೆ ನಾವು ಇಲ್ಲಿ ಬಂದ್ಮೇಲೂ ನೀವು ಅನ್ನಿಸ್ತಿರ್ಬೇಕು, ಇಲ್ಲಿ ತನಕನೂ ಬಂದ್ಮೇಲೆ ಅಂದ್ರೆ ಇಲ್ಲಿ ಹೈವೇ ತನಕ ಬಂದಮೇಲೆ ನಿಮ್ಗೆ ಏನೇ ನೆಗೆಟಿವಿಟಿ ಇರಲಿ, ಇಲ್ಲಿ ಬಂದಮೇಲೆ ಎಕ್ದಮ್ ಪಾಸಿಟಿವಿಟಿ ಬರ್ತೈತಿ. ನೀವು ಇಲ್ಲಿ ಬಂದಮೇಲೆ ನಾ ಆ್ಯಕ್ಚುಲಿ ಅಂದಿದ್ದೆ ನಾನು ಏನಂತಾರೆ, ನಾ ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಬಂದಮೇಲೆ ಏನು ಅನ್ಸುತ್ತೆ, ಓ ರಶ್ ಇರ್ತೈತಿ, ಆಮೇಲೆ ಎಷ್ಟೋ ಟೈಮ್ ಸ್ಪೆಂಡ್ ಮಾಡ್ಬೇಕಂತಂತ. ಈಗ ಅನ್ಸತೈತಿ ನನಗೆ ಇಲ್ಲಿ ಬಂದಮೇಲೆ ನಾ ನಾ ಇಲ್ಲಿಂದ ಹೊರಗೆ ಹೋಗಕನ ಮನಸ್ಸು ಬರೋಲ್ತ, ಅಷ್ಟು ಜಾಗೃತ ದೇವಸ್ಥಾನ ಐತಿ.
ಇಲ್ಲಿ ಹಣದ ವ್ಯವಹಾರ ಏನೋ ಆಗಿರಲಿ, ಮತ್ತು ವಿದ್ಯಾಭ್ಯಾಸದ ಸಮಸ್ಯೆ ಆಗಿರ್ಬೋದು, ಮನೆ ಸಮಸ್ಯೆ ಆಗಿರ್ಬೋದು, ಮನೆ ಕಟ್ಟಲಿಕ್ಕೆ ಇದು ಈ ಥರ ಒಂದು ಸಮಸ್ಯೆಯನ್ನು ಬಗೆಹರಿಸಿದೆ ಅಂತ ಕೆಲವೊಂದು ಈಗ ನಾಲ್ಕನೇ ವಾರಲ್ಲ ಸ್ವಲ್ಪ ನನಗೆ ಈಗ ತಿಳಿತಾ ಇದೆ. ಬಟ್ ತಿಳಿದವರು ಮಾತ್ರ ಈ ಒಂದು ಪ್ರಚಾರವನ್ನು ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮಗೆ ಇಲ್ಲಿ ಸಮಸ್ಯೆ ಅಂತ ಬಂದಿರೋದು ಮನಃಶಾಂತಿ. ಮನಃಶಾಂತಿ ಇದ್ದಿದ್ದಿಲ್ಲ. ಸೊ ಈ ಇಲ್ಲಿ ಬಂದ ಕೂಡಲೇ ಒಂದು ಸ್ವಲ್ಪ ಮನಃಶಾಂತಿ ಇದೆ.
ತುಂಬ ಖುಷಿ ಆಗುತ್ತೆ. ಪವರ್ಫುಲ್ ದೇವಸ್ಥಾನ, ಅಮ್ಮನ ಆಶೀರ್ವಾದ ಸದಾ ಎಲ್ಲರಿಗೂ ಇರುತ್ತೆ. ಸದಾ ಕಾಲ ಬೇಡ್ಕೊಂಡ್ರೆ ಅಕ್ಕಿ ಸೇವೆ, ಆಮೇಲೆ ಉಪ್ಪಿನ ಸೇವೆ, ಬೆಲ್ಲದ ಸೇವೆ ಎಲ್ಲನೂ ಮಾಡ್ತಾ ಇದ್ದಾರೆ. ಎಲ್ಲ ಥರದನ್ನು ಸೇವೆಗಳನ್ನು ಮಾಡ್ತಿದ್ದಾರೆ ಅವರವರ ಇದಕ್ಕೆ ಅಂತ ಹೇಳಿ. ನಿರಂತರ ದಾಸೋಹನೂ ಇಲ್ಲಿ ಇದೆ. ದೇವಸ್ಥಾನ ತುಂಬ ಖುಷಿ ಆಗುತ್ತೆ ಬಂದು ಎಲ್ಲರ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಚಾಮುಂಡಿ ದೇವಿ ಆಶೀರ್ವಾದ ಸದಾ ಕಾಲ ಎಲ್ಲರಿಗೂ ಇರಲಿ ಅಂತ ನಾನು ದೇವರಲ್ಲಿ ಹರಕೆ.
ನೀವೆಲ್ಲ ಕೇಳೇ ಇರ್ತೀರ, ಈ ಹಿಂದಿನ ಕಾಲದಲ್ಲೆಲ್ಲ ಒಂದಿನದಲ್ಲಿ ದೇವಸ್ಥಾನ ಆಯಿತು ಅಂತ. ಅದನ್ನು ನಾವೆಲ್ಲ ಯಾರು ಕಣ್ಣಾರೆ ನೋಡೇ ಇಲ್ಲ. ಆದರೆ ಈಗಿನ ಯುಗದಲ್ಲಿ ಎಲ್ಲರಿಗೂ ನೋಡೋಂಥ ಒಂದು ಸದಾವಕಾಶ ಸಿಕ್ಕಿದೆ. ಅದು ಯಾವುದಪ್ಪ ಅಂದರೆ ನೋಡಿ, ಇದೇ ದೇವಸ್ಥಾನ ಕೇವಲ ಏಳು ದಿನಗಳಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿ ಇಲ್ಲಿ ಪವಾಡ ಸೃಷ್ಟಿ ಆಗ್ತದೆ. ನಾವಿಲ್ಲಿ ಬಂದು ಕೇಳಿದಾಗ ಎಷ್ಟೋ ಜನಗಳಿಗೆ ನಲವತ್ತು ವರ್ಷ ಆದವ್ರಿಗೆ ಮಕ್ಕಳು, ಮದುವೆ ಎಲ್ಲನೂ ಆಗಿದೆಯಂತೆ. ಸಾಲ ಕೊಟ್ಟು ಹೋದವ್ರು ಕೂಡ ಸಾಲ ಹುಡಿಕೊಂಡು ಬಂದು ವಾಪಸ್ ಕೊಡ್ತಾರೆ. ಸೊ ಈ ಮುಖಾಂತರ ಪವಾಡ ಸೃಷ್ಟಿ ಮಾಡ್ತಾ ಇರೋದಕ್ಕೆ ದಿನೇ ದಿನೇ ಸಾವಿರಾರು ಜನ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಈ ಕಾರಣಕ್ಕೆ ಈ ಗುಡಿ ಕೇವಲ ಏಳು ದಿನಗಳಲ್ಲಿ ತಲೆ ಎತ್ತಿದೆ. ನಾನು ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ವಿನ್ಯಾಸ ಹೇಗಿದೆ, ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ನಿಮಗೆಲ್ಲ ಎಲ್ಲರ ಕೇವ್ಸ್ ಗೊತ್ತೇ ಇರ್ಬೋದು. ಆಗಿನ ಟೈಮ್ಗಳಲ್ಲಿ ಒಂದನೇ ಕೃಷ್ಣ, ನಮ್ಮ ಕನ್ನಡ ಸಂಸ್ಥಾನದ ಒಬ್ಬ ರಾಜ ಒಂದನೇ ಕೃಷ್ಣ ಆ ದೇವಸ್ಥಾನನ ಕಟ್ಟಿದ್ದಂತೆ. ಆದರೆ ಒಂದಿನದಲ್ಲಿ ಇದು ಕಟ್ಟಕ್ಕಾಗುತ್ತೋ, ಇದನ್ನೆಲ್ಲ ಏಲಿಯನ್ಸೇ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಜನ ಎಲ್ಲ ಪ್ರಶ್ನೆ ಮಾಡಿದ್ರು. ಏಲಿಯನ್ಸ್ ಯಾಕ್ರಿ, ನಮ್ಮದೇ ಜನ, ನಮ್ಮದೇ ಊರಿನ ಜನ ಕೇವಲ ಏಳು ದಿನದಲ್ಲಿ ಈ ಥರ ಒಂದು ಬೃಹತ್ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದಾರೆ. ಅದನ್ನ ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ನೋಡಿ, ನಾವು ತುಂಬ ವಿಡಿಯೋಗಳೆಲ್ಲ ಮಾಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಎಂತೆಂಥ ಪವರ್ಫುಲ್ ದೇವಸ್ಥಾನಗಳು ನೋಡಿರ್ತೀರ, ಆದರೆ ಈ ಥರ ಪವರ್ಫುಲ್ ದೇವಸ್ಥಾನ ನೀವು ನೋಡೋಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ಕಮರ್ಷಿಯಲ್ ಆ ಥರದ್ದಿಲ್ಲ. ನೀವೇನು ಬೇಕಾದ್ರೂ ಭಕ್ತಿ ಅಂದ್ಕೊಬೋದು. ನೀವು ಆ ಕಡೆ ನೋಡ್ಬೋದು, ಬೆಲ್ಲದಾರ್ತಿ ಇದೆ, ಉಪ್ಪಿನ ಸೇವೆ ಇದೆ, ಮತ್ತು ಅಕ್ಕಿ ಸೇವೆ ಇದೆ. ಇದನ್ನೆಲ್ಲ ಮಾಡಲೇಬೇಕು ಅಂತ ಇಲ್ಲಿ ಕಟ್ಟುಪಾಡುಗಳು ಅಥವಾ ಕಟ್ಟುನಿಟ್ಟಿನ ನಿಯಮ ಕೂಡ ಇಲ್ಲ. ನಿಮ್ಗೆ ಅನ್ಸಿದ್ರೆ ಖಂಡಿತ ಮಾಡ್ಬೋದು, ಇಲ್ಲಾಂದ್ರೆ ಇವ್ರ ಥರ ಸುಮ್ಮನೆ ಜಸ್ಟ್ ಕೈ ಮುಕ್ಕೊಂಡು ಹೋದವ್ರಿಗೂ ಕೂಡ ಅವರ ಬೇಡಿಕೆ ಈಡೇರೋ ಅಂಥ ಸಾಕಷ್ಟು ನಿದರ್ಶನಗಳಿದೆ. ನೋಡ್ತಾ ಇದ್ರೆ ಇದು ಬೃಹತ್ತು. ಯಾವುದೇ ಒಂದು ದೇವಸ್ಥಾನಗಳಲ್ಲಿ ಇವತ್ತೆಲ್ಲ ದೊಡ್ಡದು ಗೋಪುರ ಮಾಡ್ತಾರೆ, ತಲೆ ತಗ್ಗಿಸಿ ಒಳಗಡೆ ಹೋಗ್ಬೇಕು. ನೋಡಿ, ಇದೇ ನೂತನವಾಗಿ ನಿರ್ಮಾಣ ಆಗಿರೋಂಥ ಏಳು ದಿನಗಳಲ್ಲಿ ನಿರ್ಮಾಣ ಆಗಿ ಪವಾಡ ಸೃಷ್ಟಿ ಮಾಡ್ತಾರೆ ಅಂತ ಶ್ರೀಚಕ್ರ ಸಮೇತ ಚಾಮುಂಡೇಶ್ವರಿ ದೇವಸ್ಥಾನದ ನೂತನ ಆಲಯ ಇವತ್ತಿಗೆ ಉದ್ಘಾಟನೆಗೊಂಡಿದೆ. ಕಳೆದ ಸೋಮವಾರ ಪ್ರಾರಂಭ ಆಯಿತು. ಈ ಭಾನುವಾರ ಒಂದನೇ ತಾರೀಕು ಇದು ದ ದರ್ಶನಕ್ಕೆ ವ್ಯವಸ್ಥೆಗೆ ಸಕಲ ರೀತಿಯಿಂದಲೂ ಸಿದ್ಧ ಇದೆ. ಇದು ಶ್ರೀಚಕ್ರ ಸಮೇತ ಇರೋಂಥ ಉತ್ತರ ಕರ್ನಾಟಕದ ಏಕಮಾತ್ರ ದೇವಸ್ಥಾನ ಅಂತಂದರೆ ಅದು ಶ್ರೀಚಕ್ರ ಸಮೇತ ಚಾಮುಂಡೇಶ್ವರಿ ದೇವಸ್ಥಾನ. ನಿಮ್ಗೆ ಎಂಥದ್ದೇ ಸಮಸ್ಯೆ ಇರಲಿ, ನಲವತ್ತು ವರ್ಷ ಆದವ್ರಿಗೂ ಕೂಡ ಮಕ್ಕಳಾಗಿದೆಯಂತೆ, ನಲವತ್ತು ವರ್ಷ ಆಗಿನೇ ಮದುವೆನೇ ಆಗಲ್ಲ ಅಂದ್ರಿಗೂ ಕೂಡ ಮದುವೆ ಆಗಿದೆ. ಸಾಲ ಕೊಡೋರು ಕೂಡ ಹುಡಿಕೊಂಬಂದು ಸಾಲ ವಾಪಸ್ ಕೊಟ್ಟಿರೋಂಥ ಸಾಕಷ್ಟು ನಿದರ್ಶನಗಳಿವೆ. ಇಷ್ಟೇ ಅಲ್ಲ, ಇನ್ನು ಎಂಥದ್ದೋ ಭೂ ವಿವಾದ, ಎಂಥದ್ದೇ ಸಮಸ್ಯೆಗಳಿದ್ರು ಬರೆಯ ಬಗೆಹರಿದಿದೆ ಅಂತ ಹೇಳಿ ಇಲ್ಲಿ ಭಕ್ತಾದಿಗಳು ಎಲ್ಲಿರೋಂಥ ನಾನು ಕೇಳಿದ್ದೀನಿ. ನಾನು ಒಂದು ಮಾತು ಹೇಳ್ತೀನಿ, ಎಂಥದ್ದೇ ಸಮಸ್ಯೆ ಇದ್ದರೂ ಒಂದು ಸಾರಿ ಇಂಥ ಒಂದು ಪವರ್ಫುಲ್ ಕ್ಷೇತ್ರಕ್ಕೆ ಬನ್ನಿ. ನಿಮ್ಗೆ ಏನು ಅಂದ್ಕೊಂಡಿರ್ತೀರಾ, ಏನು ಆಗಬೇಕು ಎಲ್ಲವೂ ಆಗುತ್ತೆ. Thank you.